ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಅಯ್ಯಪ್ಪ ಭಕ್ತರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಬರೀ ಶುಭಾಶಯ ಹೇಳಿದ್ರೆ ಸಾಲದು ಸ್ವಾಮಿ, ಗಣಪತಿ ಬಗ್ಗೆ ಒಂದು ಸಣ್ಣ ಕಥೆನ ಹೇಳಬೇಕಂತ ಇಚ್ಛೆಪಡ್ತೀನಿ. ಸೊ ಅದಕ್ಕಾಗಿ ಈ ವಿಡಿಯೋ ಅಯ್ಯಪ್ಪ ಸ್ವಾಮಿ ಶರಣಂ. ಸೊ ನಾವು ಗಣೇಶನ ಇಟ್ಟು ಪೂಜೆ ಎಲ್ಲ ಆದಮೇಲೆ ಗಣೇಶನಿಗೆ ಒಂದು ಶ್ಲೋಕನ ಹೇಳ್ತೀವಿ, ತುಂಬ ಅನೇಕ ಶ್ಲೋಕಗಳನ್ನ ಹೇಳ್ತೀವಿ. ಅದಾದಮೇಲೆ ವಿಸರ್ಜನೆ ಮಾಡೋಕ್ಕೆ ಹೋದಾಗ ಎಲ್ಲರೂ ಸೇರಿ ಒಂದು ಹಾಡನ್ನು ಹಾಡ್ತೀವಿ ನಾವು. ಸೊ ಹಾಡು ಯಾವುದು, ಅದರ ಅರ್ಥ ಏನು ಅನ್ನೋದ್ರ ಬಗ್ಗೆನೇ ಈ ವಿಡಿಯೋ ಸ್ವಾಮಿ. ದಯವಿಟ್ಟು ಭಕ್ತರು ಪೂರ್ತಿ ವಿಡಿಯೋ ನೋಡಿ ಸ್ವಾಮಿ. ತುಂಬ ಏನು ಹೇಳ್ತಾರೆ, ತುಂಬ ಇನ್ಫಾರ್ಮೇಷನ್ ಇದೆ ಇದರಲ್ಲಿ, ನಾವು ತಿಳ್ಕೊಬೇಕಾಗಿರೋದು. ಸ್ವಾಮಿ ಶರಣಂ. ಸ್ವಾಮಿ
ಏಕದಂತ ಕರುಣಾಭರಣ.
ಗಣಪತಿ, ಗಣೇಶ, ವಿಘ್ನ ವಿನಾಶಕ, ಗಜಮುಖ, ಹೀಗೆ ಅನೇಕ ಹೆಸರುಗಳಿಂದ ಕರೆಯುವ ನಮ್ಮ ಗಜಾನನನ್ನ ತುಂಬ ಜನ ಭಕ್ತರು ಇಷ್ಟಪಡ್ತಾರೆ ಅಲ್ವಾ? ಲೋಕದಲ್ಲಿ ಮೊದಲ ಪೂಜೆ ಮಾಡಲ್ಪಡುವ ಈ ಗಣಪತಿಗೆ ವಿಸರ್ಜನೆ ಕೂಡ ಅದ್ಧೂರಿಯಾಗಿ ನಡೆಸ್ತೇವೆ ನಾವು. ಅದೇ ವೇಳೆ ನಾವೆಲ್ಲರೂ ಸೇರಿ ಒಂದು ಘೋಷಣ ಕೂಗ್ತೇವೆ, ಏನು ಗೊತ್ತಾ?
ಗಣಪತಿ ಬಾಪ್ಪ ಮೋರಿಯ
ಗಣಪತಿ ಬಪ್ಪ ಮೋರಿಯ, ಮಂಗಳ ಮೂರ್ತಿ ಮೋರಿಯ ಅಂತ ಹೇಳ್ತೀವಿ. ಈ ಗಣಪತಿ ಬಪ್ಪ ಮೋರಿಯ ಅಂದರೆ ಏನು? ಸೊ ಇದ್ರ ಬಗ್ಗೆನೇ ಸ್ವಾಮಿ ಈ ವಿಡಿಯೋ. ಬನ್ನಿ ಸ್ವಾಮಿ, ವಿಡಿಯೋ ಒಳಗೆ ಹೋಗೋಣ. ಸ್ವಾಮಿಯೇ ಶರಣಮಯ್ಯಪ್ಪ. ಇವತ್ತು ಗಣೇಶ ಚತುರ್ಥಿಯ ಹಬ್ಬ. ಈ ಹಬ್ಬ ಎಲ್ಲರ ಮನೆಯಲ್ಲಿ ಕೂಡ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಅದಲ್ಲದೆ ಬೀದಿ ಬೀದಿಯಲ್ಲಿ ಗಣೇಶನ ಇಡೋ ಇಡೋದಕ್ಕೆ, ಇಟ್ಟು ಪೂಜೆ ಮಾಡೋದಕ್ಕೆ ತುಂಬ ತಯಾರಿಗಳು ನಡೀತಾ ಇದೆ. ಹಾಗೆಯೇ ಗಣೇಶನಿಗೆ ಇಷ್ಟವಾದ ತಿಂಡಿಗಳು ಘಮ ಘಮ ಅಂತ ಇನ್ನೊಂದು ಕಡೆಯಿಂದ ಬರ್ತಾ ಇದೆ. ಇಲಿಯ ವಾಹನವನ್ನು ಹೇರಿ ಮನೆ ಮನೆಗೆ ಬರುವ ಗಣಪತಿ ಎಲ್ಲರ ಕಷ್ಟವನ್ನು ದೂರ ಮಾಡ್ತಾರೆ ಅಂತ ಭಕ್ತರು, ಎಲ್ಲ ಭಕ್ತರಿಗೂ ನಂಬಿಕೆ ಇದೆ. ವಿಘ್ನಗಳನ್ನು ಪರಿಹರಿಸಿ ನಮ್ಮನ್ನು ಬುದ್ಧಿಶಾಲಿ ಮಾಡಿ ರಾಕ್ಷಸರಿಂದ ನಮ್ಮನ್ನು ರಕ್ಷಿಸ್ತಾನೆ ಅಂತ ತುಂಬ ಜನ ನಂಬಿದ್ದಾರೆ. ಹಿಂದೆ ಈ ಗಣಪತಿ ಹಬ್ಬನ ಹೆಚ್ಚಾಗಿ ದಕ್ಷಿಣ ಭಾರತದಲ್ಲೇ ಆಚರಣೆ ಮಾಡ್ತಿದ್ರು. ಕಾಲಕ್ರಮೇಣ ಇದು ಮಹಾರಾಷ್ಟ್ರ, ಈ ಮಹಾರಾಷ್ಟ್ರದಲ್ಲಿ ತುಂಬ ಹೆಚ್ಚಿನ ಜನ ಇದನ್ನು ಪೂಜೆ ಮಾಡ್ತಾರೆ. ಸುಮಾರು ಹತ್ತು ದಿನಗಳ ಕಾಲ ಇದನ್ನು ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಸೊ ಇದು ಯಾಕೆ ದಕ್ಷಿಣ ಭಾರತದಿಂದ ಹೇಗೆ ಇದು ಮಹಾರಾಷ್ಟ್ರಕ್ಕೆ ಹೋಯಿತು? ಸೊ ಇದ್ರ ಬಗ್ಗೆ ಒಂದು ಸಣ್ಣ ಕಥೆ ಇದೆ ಸ್ವಾಮಿ. ಸೊ ಅದನ್ನು ಹೇಳ್ತೇನೆ. ಸ್ವಾಮಿ ಶರಣಂ. ಮಹಾರಾಷ್ಟ್ರದಲ್ಲಿ ಗಣಪತಿ ಹಬ್ಬ ಹೇಗೆ ಇದು ಇಷ್ಟೊಂದು ವಿಶೇಷವಾಗಿ ಜೋರಾಗಿ ಆಚರಣೆ ಮಾಡ್ತಾರೆ ಅನ್ನೋ ಸ್ಟೋರಿ ತಿಳಿಯೋದಕ್ಕೆ ಮುಂಚೆ ಈ ಗಣಪತಿ ಬಪ್ಪ ಮೋರಿಯ, ಸೊ ಇದರ ಅರ್ಥ ಏನು ಅಂತ ತಿಳ್ಕೊಂಡು ಬರೋಣ ಸ್ವಾಮಿ. ಸೊ ಇದು ಬಂದು ಮರಾಠಿ ಭಾಷೆ.
ಆಯ್ತಾ ಸ್ವಾಮಿ? ಈ ಗಣಪತಿ ಮೊಬ್ಬ ಈ ಗಣಪತಿ ಬಪ್ಪ ಮೋರಿಯ ಘೋಷಣೆಯಲ್ಲಿ ಮೌರ್ಯ ಎಂಬ ಪದಕ್ಕೆ ಇನ್ನೊಂದು ಅರ್ಥ ಇದೆ. ಆ ಮೌರ್ಯ ಎಂಬುದು ಎರಡು ಶಬ್ದಗಳ ಮಿಶ್ರಣ. ಮೋರ್ ಮತ್ತು ಯಾ ಎಂಬುದು ಸೇರಿಸಿದ್ರೆ ಮೌರ್ಯ ಆಗತ್ತೆ. ಇದು ಕೊಲ್ಲಾಪುರಿಯ ಆಡುಭಾಷೆಗಳು ಅಂತ ಹೇಳ್ತಾರೆ. ಅವ್ರ ಪ್ರಕಾರ ಮೋರ್ ಮತ್ತು ಯಾ ಒಟ್ಟಾಗಿ ಸೇರಿಸಿದ್ರೆ ಮುಂದೆ ಬಂದು ಆಶೀರ್ವಾದ ಮಾಡು ಅಂತ ಅರ್ಥ ಆಗುತ್ತೆ. ಅಂದರೆ ಗಣಪತಿ ಬಪ್ಪ ಮೌರ್ಯ ಅಂದರೆ ಗಣಪತಿಯಪ್ಪ ಮುಂದೆ ಬಂದು ನಮ್ಮನ್ನು ಆಶೀರ್ವದಿಸಪ್ಪ ಅಂತ ಆಗತ್ತೆ. ಈ ಮಹಾರಾಷ್ಟ್ರದಲ್ಲಿ ಗಣಪತಿ ಹಬ್ಬ, ಈ ಮರಾಠಿ ಘೋಷಣೆ, ಅದೇ ಗಣಪತಿ ಬಪ್ಪ ಮೋರಿಯ ಈ ಘೋಷಣೆ ಹೇಗೆ ಜಗತ್ತೆಲ್ಲ ಹರಡ್ತು? ಇದಕ್ಕೆ ಕಾರಣ ಏನಂದರೆ, ಛತ್ರಪತಿ ಶಿವಾಜಿಗೆ ಗಣೇಶನಂದ್ರೆ ಅಪಾರ ಭಕ್ತಿ. ಜೀವನದಲ್ಲಿ ಕಂಡ ಸೋಲುಗಳನ್ನೆಲ್ಲ ಗೆಲುವಿನ ಮೆಟ್ಟಿಲು ಎಂದು ಭಾವಿಸಿದ ಆತ ಯಾವುದೇ ಕೆಲಸಕ್ಕೆ ಹೊರಡುವ ಮುನ್ನ ಗಣಪನ ತಪ್ಪದೇ ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ತಿದ್ರು. ಇನ್ನು ಚಾರಿತ್ರಿಕ ದಾಖಲೆಗಳ ಪ್ರಕಾರ ಪೇಶ್ವೆಗಳ ಕುಲದೇವತೆ ಆಗಿದ್ರಂತೆ ನಮ್ಮ ಈ ಗಣಪತಿ. ಈ ಮೊಘಲ್ ಮರಾಠರ ಯುದ್ಧಗಳ ನಂತರ ಶಿವಾಜಿ ಅವರ ನೇತೃತ್ವದಲ್ಲಿ ದೊಡ್ಡ ಸಾಮಾಜಿಕ ಹಾಗೂ ಸಾರ್ವಜನಿಕ ಉತ್ಸವವಾಗಿ ಇದು ಬದಲಾಯಿತು. ಅಂದಿನಿಂದ ಇಂದಿನವರೆಗೂ ಆಚರಣೆ ಹಾಗೇ ಮುಂದುವರೆದಿದೆ. ಮುಂದೆ ಹತ್ತೊಂಬತ್ತನೇ ಶತಮಾನದಲ್ಲಿ ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮದ ಕಾಲದಲ್ಲಿ ಶ್ರೀ ಬಾಲಗಂಗಾಧರ್ ತಿಲಕರು ಸಾಮೂಹಿಕ ಗಣೇಶೋತ್ಸವಕ್ಕೆ ನಾಂದಿ ಹಾಡಿದ್ರು. ಖಾಸಗಿ ಆಚರಣೆಯಾಗಿದ್ದಂತಹ ಈ ಉತ್ಸವವನ್ನು ಎಲ್ಲರೂ ಸೇರಿ ಮಾಡುವ ಹಾಗೆ ಸಾರ್ವತ್ರಿಕವಾಗಿ ಉತ್ಸವ ಮಾಡಿದ್ರು ನಮ್ಮ ಈ ಬಾಲಗಂಗಾಧರ್ ತಿಲಕರು. ಈಗಲೂ ಕೂಡ ಮುಂಬೈಯಲ್ಲಿ ಹತ್ತು ದಿನಗಳ ಕಾಲ ಈ ಗಣೇಶೋತ್ಸವ ನಡೆಯುತ್ತೆ. ನಂತರ ಸಮುದ್ರದಲ್ಲಿ ಮಹಾರಾಜ್ ಕಿ ಜೈ ಅಂತ ಜಯಘೋಷ ಕೂಗುತ್ತಾ ಸಾಮೂಹಿಕವಾಗಿ ಗಣೇಶನ ವಿಸರ್ಜನೆ ಮಾಡ್ತಾರೆ. ಇದನ್ನ ನೋಡೋಕ್ಕೆ ನಿಜವಾಗ್ಲೂ ಎರಡು ಕಣ್ಣು ಸಾಲದು ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ. ಗಣಪತಿಯನ್ನ ಭಕ್ತಿಯಿಂದ ಪೂಜೆ ಮಾಡುವ ಭಕ್ತರು ಗಣಪತಿ ಬಪ್ಪ ಮೋರಿಯ ಎಂಬ ಘೋಷಣೆ ಕೂಡ ಕೂಗ್ತಾರೆ. ನಾವು ಪ್ರತಿ ಬಾರಿ ಬರುವ ಗಣೇಶ ಹಬ್ಬದಲ್ಲಿ ಗಣೇಶನ ಪೂಜೆ ನಂತರ ಹಾಗೂ ವಿಸರ್ಜನೆ ವೇಳೆ ಗಣಪತಿ ಬಪ್ಪ ಮೋರ್ಯ ಅಂತ ಜಯಕಾರ ಆಗ್ತವೆ. ಅಂದರೆ ಗಣಪತಿ ಬಪ್ಪ ಮೌರ್ಯ ಈ ಮೂರು ಪದಗಳ ಅರ್ಥ ಬಹುತೇಕರಿಗೆ ತಿಳಿದಿರೋದಿಲ್ಲ. ಅಷ್ಟಕ್ಕೂ ಈ ಗಣಪತಿಯನ್ನ ಮೌರ್ಯ ಅಂತ ಏಕೆ ಕರೀತಾರೆ, ಇದರ ಹಿಂದಿನ ಕಥೆಯಾದರೂ ಏನು? ಸೊ ಇದ್ರ ಬಗ್ಗೆ ತಿಳಿಯೋಣ ಸ್ವಾಮಿ. ಗಣಪತಿ ಬಪ್ಪ ಮೌರ್ಯ ಇದರ ಹಿಂದಿನ ಕತೆ, ರಾಕ್ಷಸನ ವಧೆ ಮಾಡಿದ ಕಾರಣ ಗಣೇಶನನ್ನ ಭಕ್ತರು ಈ ಘೋಷಣೆ ಮೂಲಕ ಧನ್ಯವಾದನ ತಿಳಿಸ್ತಾರೆ ಅಂತ ಹೇಳ್ತಾರೆ. ಅಲ್ಲಿಂದ ಪ್ರತಿ ಬಾರಿ ಗಣೇಶನ ಪೂಜೆಯ ವೇಳೆ ಗಣಪತಿ ಬಪ್ಪ ಮೋರ್ಯ ಅಂತ ಗಣೇಶನ ಕೂಗ್ತಾರೆ. ಗಣೇಶನ ಪುರಾಣದ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಸಿಂಧು ಎಂಬ ಅತ್ಯಂತ ಶಕ್ತಿಶಾಲಿ ರಾಕ್ಷಸ ಇದ್ದ.
ಶಕ್ತಿಶಾಲಿ ಅಲ್ಲದೆ ತುಂಬ ಕೆಟ್ಟ ಸ್ವಭಾವ ಹೊಂದಿದ್ದ. ಜನರಿಗೆ ಸಿಂಧು ರಾಕ್ಷಸನ ಸಾಕಷ್ಟು ತೊಂದರೆ ಕೊಡ್ತಿದ್ದ. ಜನರಿಗೆ ತೊಂದರೆ ಕೊಡುವ ಮೂಲಕ ತಾನು ಸಂತೋಷ ಪಡ್ತಿದ್ದ. ಅವನ ದೌರ್ಜನ್ಯಕ್ಕೆ, ಭಯೋತ್ಪಾದನೆಗೆ ಎಲ್ಲರೂ ಬೇಸತ್ತು ಹೋಗಿದ್ರು. ಅವನ ದಬ್ಬಾಳಿಕೆ ಸ್ವಭಾವದಿಂದ ಮನುಷ್ಯರು ಮಾತ್ರವಲ್ಲದೆ ದೇವನು ದೇವತೆಗಳು ಕೂಡ ಬೇಸರಗೊಂಡಿದ್ರು. ಋಷಿ ಮುನಿಗಳಿಗೆ ಯಾಗ ಇತ್ಯಾದಿಗಳನ್ನು ನಡೆಸುವುದೇ ತುಂಬ ಕಷ್ಟಕರವಾಗಿದ್ದ ಸಮಯದಲ್ಲಿ ಎಲ್ಲರೂ ಅವನಿಂದ ತಪ್ಪಿಸಿಕೊಳ್ಳಲು ದಾರಿಯನ್ನು ಹುಡುಕ್ತಿದ್ರು. ಅವನಿಂದ ತಮ್ಮನ್ನು ರಕ್ಷಿಸಲು ದೇವತೆಗಳು ಗಣೇಶನನ್ನು ಆರಾಧನೆ ಮಾಡಿದ್ರಂತೆ. ಸಿಂಧು ರಾಕ್ಷಸನ ಹಾವಳಿ ತಡೆದುಕೊಳ್ಳಲು ಸಾಧ್ಯವಾಗ್ತಿಲ್ಲ, ಅವನಿಂದ ರಕ್ಷಣೆ ಬೇಕೇ ಬೇಕು ಎಂದು ದೇವತೆಗಳು ಸಿಂಧು ರಾಕ್ಷಸನನ್ನ ಕೊಲ್ಲುವಂತೆ ಗಣಪತಿಯನ್ನ ಒತ್ತಾಯಿಸಿದ್ರಂತೆ. ಇತರರ ದುಃಖವನ್ನು ಹೋಗಲಾಡಿಸಲು ಹುಟ್ಟಿರುವ ಗಣಪತಿ ದೇವತೆಗಳು ಮತ್ತು ಜನರನ್ನು ರಕ್ಷಿಸಲಿ ಮುಂದೆ ಬಂದ್ರಂತೆ. ಸಿಂಧುವನ್ನು ಕೊಲ್ಲಲು ಗಣಪತಿ ನವಿಲನ್ನು ತನ್ನ ವಾಹನವಾಗಿ ಆರಿಸಿಕೊಂಡು ಆರು ಭುಜದ ರೂಪವನ್ನು ಪಡೆದು ಗಣಪತಿ ಹಾಗೂ ಸಿಂಧು ರಾಕ್ಷಸನ ಮಧ್ಯೆ ಘೋರ ಯುದ್ಧ ನಡೀತಿದ್ದ ಸಮಯದಲ್ಲಿ ಆ ಯುದ್ಧದಲ್ಲಿ ಸಿಂಧು ರಾಕ್ಷಸ ಸಾವನ್ನಪ್ಪಿದನು. ಅಂದಿನಿಂದ ಜನರು ಗಣಪತಿ ಈ ಅವತಾರವನ್ನ ಗಣಪತಿ ಬಪ್ಪ ಮೌರ್ಯ ಎಂಬ ಘೋಷಣೆಯೊಂದಿಗೆ ಪೂಜೆಯನ್ನ ಮಾಡ್ತಾರಂತೆ. ಹೀಗೆ ಘೋಷಣೆ ಕೂಗಿದ್ರೆ ಗಣಪತಿ ದಬ್ಬಾಳಿಕೆ ಮಾಡುವ ಜನರನ್ನ ನಾಶ ಮಾಡಿ ತಮ್ಮನ್ನು ರಕ್ಷಣೆ ಮಾಡ್ತಾರೆ ಎಂಬ ನಂಬಿಕೆ. ಇದೇ ಕಾರಣಕ್ಕಾಗಿ ಗಣಪತಿ ಮೂರ್ತಿಯನ್ನ ವಿಸರ್ಜನೆ ಮಾಡುವ ವೇಳೆ ಕೂಡ ಗಣಪತಿ ಬಪ್ಪ ಮೋರಿಯ ಮುಂದಿನ ವರ್ಷ ಬಾರಯ್ಯ ಅಂತ ಹೇಳ್ತಾರಂತೆ. ಈ ಗಣೇಶನ ಮಯೂರೇಶ್ವರ ರೂಪದ ಹಿಂದೆ ಗಣಪತಿ ಬಪ್ಪಗೆ ಸಂಬಂಧಿಸಿದ ಮೌರ್ಯ ಪದದ ಅರ್ಥ ಕೂಡ ಅಡಗಿದೆ. ಈ ಗಣೇಶೋತ್ಸವದಲ್ಲಿ ನಾವೆಲ್ಲ ಕೂಗುವ ಗಣಪತಿ ಬಪ್ಪ ಮೌರ್ಯ ಎಂಬ ಮರಾಠಿ ಘೋಷಣೆ ಅರ್ಥವೇನು? ಮೊದಲು ಮಹಾರಾಷ್ಟ್ರದಲ್ಲಿ ಚಾಲ್ತಿಗೆ ಬಂದ ಈ ಘೋಷಣೆ ಈಗ ದೇಶಾದ್ಯಂತ ಗಣೇಶ ಹಬ್ಬದ ಸಂದರ್ಭದಲ್ಲಿ ಮೊಳಗ್ತಾ ಇದೆ. ಇದರ ಅರ್ಥ ಏನಂತ ಕೇಳಿದ್ರೆ, ಈ ಘೋಷಣೆ ಕೂಗುವ ತುಂಬಾ ಜನ ಭಕ್ತರಿಗೆ ಗೊತ್ತಿರೋದೇ ಇಲ್ಲ. ವಿಶ್ವವಂದಿತ ವಿನಾಯಕನ ಮೇಲಿನ ಭಕ್ತಿಯನ್ನು ತೋರ್ಪಡಿಸಲು ಘೋಷಣೆ ಒಂದು ಬೇಕಿತ್ತು. ಗಣೇಶ ಬಪ್ಪ ಮೋರ್ಯ ಎಂಬುದು ಈಗಾಗಲೇ ಜನಪ್ರಿಯವಾಗಿರೋದ್ರಿಂದ ಅದನ್ನೇ ಬಳಸ್ಕೊಂಡು ನಾವು ಗಣಪತಿಗೆ ಜೈಕಾರ ಆಗ್ತಿದ್ದೇವೆ ಅಂತ ಹೇಳ್ತಾರೆ. ಗಣಪತಿ ಬಪ್ಪ ಮೋರ್ಯ ಘೋಷಣೆಯಲ್ಲಿ ಗಣಪತಿ ಎಂದರೆ ವಿನಾಯಕ, ಇಲ್ಲಿ ಗಣ ಎಂದರೆ ಸಮೂಹ ಅಥವಾ ಗುಂಪು, ಶಿವನ ಭಕ್ತರ ಗುಂಪು ಅಂತ ಹೇಳ್ಬೋದು. ನಮ್ಮ ರಾಷ್ಟ್ರ ಗಣರಾಷ್ಟ್ರವಾಗಿದೆ, ಅಂದ್ರೆ ಗಣರಾಜ್ಯವಾಗಿದೆ. ಪತಿ ಎಂದರೆ ನಾಯಕ ಅಂತ ಅರ್ಥ. ಗಂಡ ಎಂಬ ಅರ್ಥ ಕೂಡ ಇದೆ. ಆದ್ರೆ ಪತಿ ಪದವನ್ನ ಸಾಮೂಹಿಕವಾಗಿ ಬಳಸುವಾಗ ನಾಯಕ, ಯಜಮಾನ, ಮುಖ್ಯಸ್ಥ ಅಂತ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಗಣ ಎಂದರೆ ಸಮೂಹ, ಪತಿ ಎಂದರೆ ನಾಯಕ, ಗಣಪತಿ ಎಂದರೆ ಸಮೂಹದ ಮುಖ್ಯಸ್ಥ ಅಂತ ಅರ್ಥ.
ಗಣಪತಿ ಹಲವಾರು ಗಣಗಳ ಅಧಿಪತಿ, ಆದಿಗುರು ಅಂತ ಕೂಡ ಹೇಳ್ತಾರೆ. ಇನ್ನು ಬಪ್ಪ ಅಥವಾ ಬಪ್ಪ ಅಂದ್ರೆ ಮರಾಠಿಯಲ್ಲಿ ತಂದೆ ಅಂತ ಅರ್ಥ. ಇನ್ನೊಂದು ಅರ್ಥದಲ್ಲಿ ದೇವರಿಗೆ ಸಮಾನ. ಒಟ್ಟಾರೆಯಾಗಿ ಗಣಪತಿ ಬಪ್ಪ ಅಂದ್ರೆ ಗಣಪತಿಯಪ್ಪ ಅಂತ ಆಗುತ್ತೆ. ಮೌರ್ಯ ಎನ್ನುವುದರ ಹಿಂದೆ ಒಂದು ಕುತೂಹಲಕಾರಿಯಾದ ಒಂದು ಸಂಗತಿ ಇದೆ. ಸೊ ಮೌರ್ಯ ಅಂದರೆ ಕರ್ನಾಟಕ ಮೂಲದ ಸಂತನೊಬ್ಬರ ಹೆಸರು. ಹೌದು, ಇದು ಆಶ್ಚರ್ಯವೆನಿಸಿದರೆ ಕೂಡ ನಿಜ. ಸೊ ಮುಂದೆ ನೋಡೋಣ.
ಮೋರಿಯಾ ರೇ ಗಣಪತಿ ಬಾಪಾ ಮೋರಿಯಾ.
ಯಾರು ಈ ಮೌರ್ಯ? ಮೌರ್ಯ ಗೋಸ್ವಾಮಿ ಅಥವಾ ಮೌರ್ಯ ಗೋಸ್ವಾಮಿ ಅಥವಾ ಮೋರಬ್ಬ ಎಂದು ಕರೆಯಲ್ಪಡುವ ಸಂತ ಮಹಾರಾಷ್ಟ್ರದಲ್ಲಿ ಇದ್ರಂತೆ. ಗಣಪತಿಯೇ ಪರಮಶ್ರೇಷ್ಠ ಎಂದು ನಂಬಿರುವ ಗಣಪತಿ ಪಂಥದ ಪ್ರಮುಖ ಸಂತ ಇವರಾಗಿದ್ದರು. ಹದಿಮೂರರಿಂದ ಹದಿನೇಳನೇ ಶತಮಾನದ ನಡುವೆ ಇವರು ಪುಣೆಯ ಸಮೀಪ ಚಿಂಚನವಾಡದ ಹತ್ರ ಇದ್ರಂತ ಹೇಳ್ತಾರೆ. ಮಹಾರಾಷ್ಟ್ರದ ಮೋರ್ಗವ ಹೆಸರಾದಂಥ ಮಹಾಗಣಪತಿ ದೇಗುಲದ ಪರಮ ಭಕ್ತರಾಗಿದ್ದಂಥ ಮೌರ್ಯ ಗೋಸ್ವಾಮಿಯವರು ನಿತ್ಯ ಗಣಪತಿಯ ಪ್ರಾರ್ಥನೆ ಮಾಡ್ತಿದ್ರಂತೆ. ಒಮ್ಮೆ ಅಲ್ಲಿ ಗಣಪತಿ ಮೂರ್ತಿಗೆ ಅರ್ಚನೆ ಮಾಡಲು ಹೋದಾಗ ಅವರನ್ನ ಮಂದಿರದೊಳಗೆ ಬಿಡಲಿಲ್ವಂತೆ. ಮೌರ್ಯ ಅವರು ಇದರಿಂದ ತುಂಬಾನೇ ಬೇಜಾರಾಗಿ ಅಲ್ಲಿ ಕುಳಿತಾಗ ಆಗ ಅವರ ಆರಾಧ್ಯ ದೇವರಾದ ಗಣಪತಿಯೇ ಅವರ ಸ್ವಪ್ನದಲ್ಲಿ ಪ್ರತ್ಯಕ್ಷನಾಗಿ ಹತ್ತಿರದ ಚಿಂಚನವಾಡ ಗ್ರಾಮಕ್ಕೆ ಹೋಗಲು ಅಪ್ಪಣೆ ಕೊಟ್ಟರಂತೆ. ಸೊ ಅಲ್ಲಿ ಗಣೇಶ ಮಂದಿರವನ್ನ ನಿರ್ಮಾಣ ಮಾಡಿ ಮೌರ್ಯರು ಮಹಾಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ರಂತೆ. ಇದಕ್ಕೆ ಅವರ ಮಗ ಚಿಂತಾಮಣಿ ಕೂಡ ನೆರವಾಗಿದ್ರು ಅಂತ ಹೇಳ್ತಾರೆ. ಮುಂದೆ ಅಲ್ಲಿಯೇ ಮೌರ್ಯ ಅವರು ಸಜೀವ ಸಮಾಧಿ ಕೂಡ ಆದರು. ಇವರು ಸ್ಥಾಪಿಸಿದ ಮಹಾಗಣಪತಿ ಮಂದಿರ ಈಗಲೂ ಹೆಸರಾದಂಥ ದೇಗುಲವಾಗಿದೆ. ಗಣಪತಿಯ ಭಕ್ತರು ಮೌರ್ಯರನ್ನ ದೇವರು ಅಂತ ಕರೀತಾರೆ. ಗಣಪತಿಯ ಪರಮ ಭಕ್ತರಾಗಿದ್ದಂತಹ ಮೌರ್ಯ ಗೋಸ್ವಾಮಿ ಕನಸಿನಲ್ಲಿ ಬಂದಿದ್ದ ಗಣಪತಿ ಏನು ವರ ಬೇಕು ಅಂತ ಕೇಳಿದಾಗ ಮೌರ್ಯರು, ನನಗೆ ಧನಕನಕಾದಿ ಸಂಪತ್ತೇನು ಬೇಡ, ನಿನ್ನ ನಾಮದೊಂದಿಗೆ ನನ್ನ ಹೆಸರು ಸದಾ ಬೆರೆತಿರಲಿ ಅಂತ ಬೇಡ್ಕೊಂಡ್ರಂತೆ. ಇದರಿಂದ ನಿನ್ನ ಮತ್ತು ನಿನ್ನ ಭಕ್ತರ ನಡುವಿನ ಸಂಬಂಧ ಜಗತ್ತಿಗೆ ತಿಳಿಯುವಂತಾಗಲಿ ಅಂತ ಹೇಳಿದ್ರಂತೆ. ಅವರ ಕೋರಿಕೆಯಂತೆಯೇ ಗಣಪತಿ ಬಪ್ಪಾರ ಜೊತೆ ಮೌರ್ಯರ ಹೆಸರು ಕೂಡ ಸೇರ್ಕೊಂಡಿದೆ. ಅಂದಿನಿಂದ ಗಣಪತಿ ಬಪ್ಪ ಮೋರ್ಯ ಎಂಬ ಘೋಷಣೆ ಜನಪ್ರಿಯವಾಯಿತು ಅಂತ ಹೇಳ್ತಾರೆ.
हे गजानन, तू वागीश्वर, तू परमेश्वर, तूच ईश्वर.